ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಇಂದು ಸಹ ನಾವು ಉಪ್ಪು ಏಕೆ ಸಪ್ಪಗಾಗುತ್ತೆ, ಉಪ್ಪು ಸಪ್ಪಗಾದರೆ ಇನ್ಯಾತ್ರಿಂದ ರುಚಿ ಬಂದಿತ್ತು, ಇದರಲ್ಲಿ ಏನು ಆತ್ಮಿಕ ಅರ್ಥಗಳಿದೆ, ಯಾಕೆ ಉಪ್ಪು ಸಪ್ಪಗಾಗುತ್ತೆ, ಅದರ ಆತ್ಮಿಕವಾದ ಅರ್ಥ ಏನೆಂಬುದಾಗಿ ನಾವು ಕಲಿಯೋದಕ್ಕೆ ಹೋಗ್ತೀವಿ. ಈ ವಿಷಯ ನಿಮಗೆ ತುಂಬ ಆಶೀರ್ವಾದವಾಗಿರುತ್ತೆ. ಆಮೇನ್. ಸರಿ, ಐದನೇದಾಗಿ ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕ ಪ್ರತಿಕ್ರಿಯೆಗಳು. ಏನಿದು ರಾಸಾಯನಿಕ ಪ್ರತಿಕ್ರಿಯೆ? ಏನಿದು ರಾಸಾಯನಿಕ ಪ್ರತಿಕ್ರಿಯೆ? ಓದು.
ಸೋಡಿಯಂ ಕ್ಲೋರೈಡ್
ಸ್ಥಿರವಾಗಿದ್ದರು.
ಕೆಲವು ಪರಿಸ್ಥಿತಿಗಳಲ್ಲಿ ಅದು ಇತರ ಪದಾರ್ಥಗಳೊಂದಿಗೆ ಪ್ರತಿಕ್ರಿಯಿಸಬಹುದು. ಇದು ಉಪ್ಪು ಇಲ್ಲದ ಹೊಸ ಸಂಯುಕ್ತಗಳ ರಚನೆಗೆ ಕಾರಣವಾಗುತ್ತದೆ.
ಏನಿದ್ರ ಅರ್ಥ? What does it mean? Galatia 5:9 ವಚನ ದಯವಿಟ್ಟು ಫ್ರಾನ್ಸಿಸ್ ಓದ್ತೀಯಾ? ಕನ್ನಡದಲ್ಲಿ ಓದು. ಗಲಾತ್ಯ 5:9 ಓದು.
ಸ್ವಲ್ಪ ಹುಳಿಯಿಂದ ಕುಣಿಯವೆಲ್ಲ ಹುಳಿಯಾಗಬಹುದು.
ಸ್ವಲ್ಪ ಹುಳಿಯಿಂದ ಕಣಿಕವೆಲ್ಲ ಹುಳಿ ಆಗ್ಬಿಡ್ತಾನೆ. ಸ್ವಲ್ಪ ಹುಳಿ, ಎಲ್ರಿಗೂ ಗಮನ ಇಡಿ. ಒಬ್ಬ ಪಾಪಿ ಬಹು ಶುಭವನ್ನು ಹಾಳು ಮಾಡ್ತಾನಂತೆ. ಈ ಕೆಮಿಕಲ್ ರಿಯಾಕ್ಷನ್ ಅಂತಂದರೆ ಅದು ಬೇರೆ ಖನಿಜಗಳೊಂದಿಗೆ ಸೇರಿದಾಗ ಏನಾಗುತ್ತೆ? ಅದು ಉಪ್ಪು ಸಪ್ಪಗ ಟೇಸ್ಟೇ ಕಳ್ಕೊಳ್ಳುತ್ತೆ. ಅದೇ ಥರ ಪ್ರಿಯ ದೇವ್ರ ಮಕ್ಕಳೇ, ನಮ್ಮಲ್ಲಿ ಸ್ವಲ್ಪ ಹುಳಿನೂ ಇರಬಾರ್ದು, ಅಂದರೆ ಸ್ವಲ್ಪ ಪಾಪನೂ ಇರಬಾರ್ದು. ದೇವ್ರಿಗೆ ಕೇಳಬೇಕು, ಸ್ವಾಮಿ ನನ್ನಲ್ಲಿ ಈ ಚಿಕ್ಕ ಪಾಪ ಇದೆಪ್ಪ, ಇದು ಬಿಡುಗಡೆ ಆಗ್ತಾ ಇಲ್ಲಪ್ಪ, ನನಗೆ ಸ್ವಾಮಿ ಸಹಾಯ ಮಾಡು ದೇವ್ರೆ ಅಂತ ಕೇಳ್ರಿ ದೇವ್ರನ್ನ. ದೇವ್ರು ಖಂಡಿತವಾಗಿ ಕೃಪೆ ಕೊಡ್ತಾರೆ. ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡೋಕ್ಕೋಸ್ಕರವಾಗಿಯೇ ಅವರು ಶಿಲ್ಬೆ ಮೇಲೆ ಸತ್ತರು. ಹೀಗಾಗಿ ನೀ ಕೇಳ್ಕೊಳ್ಬೇಕು, ದೇವರೇ ನನ್ನಲ್ಲಿ 0% ಇರಬೇಕಪ್ಪ, ಆ ಥರ ನನಗೆ ಸಹಾಯ ಮಾಡ, ನನ್ನ ಕೈನಲ್ಲಿ ಆಗಲ್ಲ ದೇವರೇ, ನನಗೆ ಸಹಾಯ ಮಾಡು ದೇವರೇ ಎಂಬುದಾಗಿ ಕೇಳ್ರಿ. ಖಂಡಿತವಾಗಿ ದೇವರು ಸಹಾಯ ಮಾಡ್ತಾರೆ. ಈ ಪಾಪ ಅನ್ನೋದು ಹುಳಿ, ಅದು ನಮ್ಮಲ್ಲಿ ಇರಬಾರ್ದು. ಆರನೇದು ಉಪ್ಪು ಸಪ್ಪಗಾಗಕ್ಕೆ ಆರನೇ ಪಾಯಿಂಟ್, ಸೆನ್ಸರಿ ಪರ್ಸೆಪ್ಷನ್, ಸಂವೇದನಾ ಗ್ರಹಿಕೆ. ಏನಿದು, ಏನಿದ್ರ ಅರ್ಥ? ದಯವಿಟ್ಟು ಸಿಮಿಯೋನ್ ಕೊಡಪ್ಪ, ಸಿಮಿಯೋನ್ ಕೊಡು. ಸಿಮಿಯೋನ್ ಓದಿದು ಏನಿದು ಅರ್ಥ, ಹೆಂಗೆ ಇದು ಉಪ್ಪು ರುಚಿ ಕಳ್ಕೊಳ್ಳುತ್ತೆ?
ಉಪ್ಪಿನಂಶದ ಗ್ರಹಿಕೆ ವ್ಯಕ್ತಿನಿಷ್ಠವಾಗುವುದು. ವೈಯಕ್ತಿಕ ರುಚಿ ಸಂವೇದನೆಗಳು ಅಥವಾ ಅನಾರೋಗ್ಯದಿಂದಲೂ ಪ್ರತಿಭಾವಾಗಬಹುದು.
ಪ್ರಭಾವಿತವಾಗಬಹುದು.
ಪ್ರಭಾವಿತವಾಗಬಹುದು. ಯಾರಾದರೂ ತಮ್ಮ ರುಚಿ ಸಾಮರ್ಥ್ಯದಲ್ಲಿನ ತಾಕತ್ತಿನ ಬದಲಾವಣೆಯಿಂದಾಗಿ ಉಪ್ಪನ್ನು ರುಚಿ ಇಲ್ಲ ಎಂದು ಗ್ರಹಿಸಬಹುದು.
ಎಲ್ಲ ಗಮನ ಇಡಿ. ಆ್ಯಕ್ಚುಲಿ ಎಲ್ಲರೂ ಲಾಸ್ಟ್ ಪಾಯಿಂಟ್ ಇದು, ಎಲ್ಲ ಗಮನ ಇಡಿ. ಒಂದು ಟೈಮ್ ಮಾತ್ರ ನಮ್ಮ ಜೀವಮಾನದಲ್ಲಿ ರುಚಿ ರುಚಿಯಾಗಿರಲ್ಲ. ಯಾವಾಗ ಹೇಳಿ? ಕಾಯಿಲೆ ಇದ್ದಾಗ. ಏನೇ ಏನೇ ಈ ಜ್ವರನೋ ಏನೋ ಬಂದಾಗ ಕೊಡಿ. ಕೆಲವರೆಲ್ಲ ಏ ಏ ಬೇಡ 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 ಅಂತಾರೆ. ಯಾಕೆ ಹೇಳ್ರಿ? ಆ ಅನಾರೋಗ್ಯ ಏನು ಮಾಡ್ತದೆ? ರುಚಿಯ ಗ್ರಂಥಿಯನ್ನು ವರ್ಕ್ ಮಾಡದೇ ಇರೋ ಹಾಗೆ ಮಾಡ್ತದೆ. ರುಚಿ ಸಾಮರ್ಥ್ಯದಲ್ಲಿನ ತಾತ್ಕಾಲಿಕ ಬದಲಾವಣೆಯಿಂದಾಗಿ ಉಪ್ಪನ್ನು ರುಚಿ ಇಲ್ಲ ಎಂಬುದಾಗಿ ಗ್ರಹಿಸಬಹುದು. ಉಪ್ಪಲ್ಲಿ ರುಚಿ ಇರ್ತದೆ, ಆದರೆ ಇವರು ಗ್ರಹಿಸೋದಂಗೆ. ಯಾಕೆ? ಕಾಯಿಲೆ. ಏನಿದ್ರ ಅರ್ಥ? ಏನಿದ್ರ ಅರ್ಥ? ಯೇಸ್ವಾಮಿ ಏನು ಹೇಳ್ತಾ ಇದ್ರು ಅಲ್ಲಿ? ಜಗದೀಶ್ ಓದಪ್ಪ.
ಭೂಮಿಯು ತನ್ನ ಮೇಲೆ ಅನೇಕ ವರ್ತಿ ಸುರಿಸುವ ಮಳೆ
ಇಬ್ರಿಯ 6:7-8. ಓದಪ್ಪ.
ಸುರಿಸುವ ಮಳೆಯನ್ನು ಹೀರಿಕೊಂಡು ಅದು ಯಾರ ನಿಮಿತ್ತವಾಗಿ ವ್ಯವಸಾಯ ಮಾಡಲ್ಪಡುತ್ತದೋ ಅವರಿಗೆ ಅನುಕೂಲವಾದ ಬೆಳೆಯನ್ನು ಕೊಟ್ಟರೆ ದೇವರ ಆಶೀರ್ವಾದವನ್ನು ಹೊಂದುತ್ತದೆ. ಆದರೆ ಅದು ಮುಳ್ಳು ಗಿಡಗಳನ್ನು ಕಳೆಗಳನ್ನು ಬೆಳೆಸಿದರೆ ಅಯೋಗ್ಯವೆನಿಸಿಕೊಂಡು ಶಾಪಕ್ಕೆ ಗುರಿಯಾಗುತ್ತದೆ. ಅದರ ಅಂತ್ಯವು ಸುಡಲ್ಪಡುವುದೇ.
ಎಲ್ರಿಗೂ ಗಮನ ಇಡಿ. ಏನಾದ್ರ ಅರ್ಥ ಗೊತ್ತಾ? ಈ ಉಪ್ಪಿನ ರುಚಿ ಕೆಲವರಿಗೆ ಗೊತ್ತಾಗಲ್ಲ. ಅದರ ಅರ್ಥ ಏನು ಗೊತ್ತಾ ಅಂದರೆ, ನೀನಿದ್ದು ನೀನು ಇಲ್ಲದೇ ಇರೋಳಂಗೆ, ನೀನಿದ್ದು ನೀನು ಇಲ್ಲದೇ ಇರೋನಂಗೆ, ನಿಮ್ಮ ಮನೆಯಲ್ಲಿ, ನಿಮ್ಮ ಕೆಲಸದ ಜಾಗದಲ್ಲಿ, ನಿಮ್ಮ ಬಿಸ್ನೆಸ್ಸಲ್ಲಿ ನೀನೇನು ವ್ಯಾಲ್ಯೂ ಇಲ್ಲ, ಆ ಥರ ಇರಬಾರ್ದು. ಏನಾದ್ರ ಅರ್ಥ ಗೊತ್ತಾ? ಎಲ್ಲ ಭೂಮಿ ಮೇಲೂ ಮಳೆ ಬೀಳ್ತದೆ, ಆದರೆ ಕೆಲವು ಭೂಮಿ ಒಳ್ಳೆ ಬೆಳೆ ಕೊಡುತ್ತೆ. ಕೆಲವು ಭೂಮಿ ನೀವು ನೋಡಿ, ಎಷ್ಟು ಮಳೆ ಬಿದ್ದರೂ ಬರೀ ಕಳೆ ಮುಳ್ಳುಗಿಳಗಡನೆ ಕೊಡೋದು. ನೋಡಿದ್ದೀರಾ ನೀವು? ಯಾರ್ಯಾರು ಫಾರ್ಮರ್ಸ್ ಅವ್ರಿಗೆ ಗೊತ್ತು. ಕೆಲವು ಭೂಮಿಯಲ್ಲಿ ಮಳೆ ಬಿದ್ದರೆ ಒಳ್ಳೆ ಬೆಳೆ ಕೊಡುತ್ತೆ, ಆದರೆ ಕೆಲವು ಭೂಮಿಯಲ್ಲಿ ಮಳೆ ಬಿದ್ದರೂ ಕಳೆ ಮುಳ್ಳುಗಿಡನೇ ಕೊಡೋದು. ಏನಿದ್ರ ಅರ್ಥ? ಅದೇನೆ ಅಲ್ಲಿ ಹೇಳ್ತಾ ಇರೋದು. ಎಲ್ಲರಿಗೂ ಬೈಬಲ್ ಇದೆ, ಎಲ್ಲರಿಗೂ ದೇವ್ರ ವಾಕ್ಯ ಇದೆ, ಎಲ್ಲ ಹೃದಯದಲ್ಲೂ ಏಸಪ್ಪ ಇದ್ದಾರೆ. ಆದರೆ ಕೆಲವರು ಒಳ್ಳೆ ಫಲ ಕೊಡ್ತಾರೆ ದೇವ್ರಿಗಾಗಿ, ಕೆಲವರು ಎಷ್ಟೇ ಹೇಳು ಅವ್ರು ಕೊಡೋದು ಕೆಟ್ಟ ಫಲ. ಅದು ಆವಾಗ ಉಪ್ಪಿಗೆ ರುಚಿ ಇರಲ್ಲ. ಅಂದರೆ ಯೇಸು ಸ್ವಾಮಿಯ ಶಕ್ತಿ ನನ್ನ ನಿನ್ನ ಮೂಲಕವಾಗಿ ಕ್ರಿಯೆ ಮಾಡಲ್ಲ. ಅರ್ಥ ಆಯ್ತಾ ಪ್ರಿಯರೇ? ನೋಡಿ ಅಲ್ಲಿ ಬರ್ತಿದೆ, ನಾನು ಹೇಳ್ತಾ ಇಲ್ಲ. ಯಾರ ನಿಮಿತ್ತವಾಗಿ ಭೂಮಿ ತನ್ನ ಮೇಲೆ ಅನೇಕಾವರ್ತಿ ಸುರಿಯುವ ಮಳೆಯನ್ನ ಹೀರ್ಕೊಳ್ತದೆ.
ಅದು ಯಾರ ನಿಮಿತ್ತವಾಗಿ ವ್ಯವಸಾಯ ಮಾಡ್ತದೋ ಅವರಿಗೆ ಅನುಕೂಲವಾದ ಬೆಳೆಯನ್ನು ಕೊಟ್ಟರೆ ಅದು ದೇವರ ಆಶೀರ್ವಾದವನ್ನು ಹೊಂದ್ತದೆ. ಅಂದರೆ ಅದು ವ್ಯವಸಾಯ ಮಾಡಬೇಕು. ಸುಮ್ಮನೆ ಮಳೆ ಬಿದ್ದು ಬಿಟ್ಟು ನಮಗೆ ಒಳ್ಳೆ ಬೆಳೆ ಒಳ್ಳೆ ಫಲ ಕೊಡು ಅಂದರೆ ಕೊಡ್ತದ? ಇಲ್ಲ, ವ್ಯವಸಾಯ ಮಾಡಬೇಕು. ಅದೇ ಥರ ಪ್ರಾರ್ಥನೆ ಮಾಡಬೇಕು, ಆರಾಧನೆ ಮಾಡಬೇಕು, ಪಶ್ಚಾತ್ತಾಪ ಪಡಬೇಕು, ಟ್ರೈ ಮಾಡಬೇಕು, ಬಿದ್ದರೂ ಎದ್ದೊಳ್ಬೇಕು. ಮಾತ್ರವಲ್ಲದೆ ಚರ್ಚಿಗೆ ಬರಬೇಕು, ಬೈಬಲ್ ಓದಬೇಕು, ಪ್ರಾರ್ಥನೆ ಮಾಡಬೇಕು, ಪಶ್ಚಾತ್ತಾಪ ಪಡಬೇಕು, ಆರಾಧನೆ ಮಾಡಬೇಕು. ಇಂಥ ಉಪವಾಸ ಪ್ರಾರ್ಥನೆಗಳಿಲ್ದಾಗ ಸ್ವಲ್ಪ ಎಕ್ಸ್ಟ್ರಾ ಬರಬೇಕು, ವ್ಯವಸಾಯ ಮಾಡಬೇಕು. ನಾನು ನೀನು ಸ್ವಲ್ಪ ವ್ಯವಸಾಯ ಮಾಡಬೇಕು. Take pain. Without pain there is no gain. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಪಾಪಿಗಳೇ. ದೇವರ ವಾಕ್ಯದಲ್ಲಿ ಬರೆದ ನನ್ನನ್ನು ಮೊದಲುಗೊಂಡು, ಪ್ರಸಂಗ ಮಾಡ್ತಾರಂತ ನನ್ನನ್ನು ಮೊದಲುಗೊಂಡು ಎಲ್ಲರೂ ಪಾಪಿಗಳೇ. ಆದರೆ ಆ ಮಳೆ ಬೀಳುತ್ತಲ್ಲ, ಎಲ್ರಿಗೂ ದೇವರು, ಕೆಲವರೆಲ್ಲ ಏನು ಹೇಳ್ತಾರೆ, ಅವ್ರಿಗೆ ಮಾತ್ರ ಹಿಂಗಿದೆ, ನಮಗೆ ಮಾತ್ರ ಹಿಂಗಿದೆ ಅಂತ ಹೇಳ್ತಾರೆ. ನೋ ನೋ, ದೇವ್ರ ಪಕ್ಷಪಾತಿ ಅಲ್ಲ. ಕೆಲವರು ವ್ಯವಸಾಯ ಮಾಡ್ತಾರೆ, ಕೆಲವರು ವ್ಯವಸಾಯ ಮಾಡಲ್ಲ ಅಷ್ಟೆ. ಭಾಳ ಸಿಂಪಲ್. ಕೆಲವರು ಕಷ್ಟಪಡ್ತಾರೆ, ಕೆಲವರು ಕಷ್ಟಪಡಲ್ಲ. ಸೊ ಕೆಲವರು ವ್ಯವಸಾಯ ಮಾಡದೇ ಇರೋದ್ರಿಂದ, ಪ್ರಯತ್ನ ಮಾಡದೇ ಇರೋದ್ರಿಂದ ಅವರು ಮುಳ್ಳು ಗಿಡಗಳನ್ನು, ಕಳೆಗಳನ್ನು ಬೆಳೆಸ್ತಾರೆ. ಅದು ಅಯೋಗ್ಯವೆನಿಸಿಕೊಂಡು ಕಡೆಗೆ ಶಾಪಕ್ಕುರಿಯಾಗಿ ಕಡೆಗೆ ಅಂತ್ಯ ಸುಡಲ್ಪಡುವುದು. ಈಗ ಲಾಸ್ಟ್ ಪಾಯಿಂಟ್, ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 13ನೇ ವಚನದಲ್ಲಿ ಲಾಸ್ಟ್ ಪಾಯಿಂಟ್ ಏನು ಗೊತ್ತಾ? ಸರಿ, ಉಪ್ಪು ಸಪ್ಪಗಾದರೆ ಅದಕ್ಕೆ ಇನ್ಯಾತರಿಂದ ರುಚಿ ಬಂದಿತು? ಅದನ್ನು ಜನರು, ಎಲ್ಲ ಗಮನ ಇಡಿ, ಜನರು ಹೊರಗಡೆ ಹಾಕ್ತಾರೆ. ಫಸ್ಟು ಸಭೆಯಿಂದ ಆಚೆ ಹಾಕ್ತಾರೆ. ದೇವರು ಆ ಭಕ್ತಿ ಕೂಟದಿಂದ ನನ್ನ ನಿನ್ನ ಆಚೆ ಹಾಕ್ತಾರೆ. ಎರಡನೇದಾಗಿ ಅದನ್ನು ಜನ ತುಳಿತಾರೆ. ಕೆಲವು ವೇಳೆ ಸೈತಾನ್ ತುಳಿತಾನೆ. ಯೋಚನೆ ಮಾಡಿ, ಸೈತಾನ್ ತುಳಿತಾನೆ. ಆಮೇಲೆ ಅದು ಉಪಯೋಗಕ್ಕೆ ಬಾರದೇ ಇರ್ತದೆ. ಆದರೆ ಅದಕ್ಕೋಸ್ಕರವಾಗಿ ನನ್ನ ನಿನ್ನ ದೇವರು ರಕ್ಷಿಸಿಲ್ಲ. ಅದಕ್ಕೋಸ್ಕರವಾಗಿ ನನ್ನ ನಿನ್ನ ಈ ಸಭೆ ಕರ್ಕೊಂಬಂದಿಲ್ಲ. God wants to use you. ದೇವರಿಗೆ ನಿಮ್ಮೆಲ್ಲರೂ ಉಪಯೋಗಿಸೋಕೆ ಆಸೆ. ಪ್ರಿಯ ದೇವರ ಮಕ್ಕಳೇ, ದೇವರು ನಿಮ್ಮೆಲ್ಲರನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಗೊತ್ತಾ? ಉಪ್ಪಾಗಿ ನೋಡ್ತಾ ಇದ್ದಾರೆ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ಇನ್ನು ಮೇಲೆ ನಾನು ನೀನು ಉಪ್ಪಿನ ಹಾಗೆ ರುಚಿ ಕೊಡೋಣ. ಕರ್ತನ್ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಎಲ್ಲರೂ ಎದ್ದು ನಿಂತ್ಕೊಳ್ಳೋಣವಾ? ಎಲ್ಲರೂ ಎದ್ದು ನಿಂತ್ಕೊಳ್ಳೋಣವಾ? ಇವತ್ತು ದೇವರು ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವಾದ ಮಾಡಿದರೆ ಎಲ್ಲರೂ ಕರಗಳನ್ನೆತ್ತಿ ಒಂದು ಪಾಯಿಂಟ್ ಹೇಳಿ ದೇವರಿಗೆ. ಎಲ್ಲ ಹೇಳಿ, ಯೇಸುವೇ, ನನ್ನನ್ನು ನನ್ನ ಕುಟುಂಬಕ್ಕೆ, ನನ್ನ ಊರಿಗೆ, ನನ್ನ ಹಳ್ಳಿಗೆ, ನನ್ನ ದೇಶಕ್ಕೆ ಉಪ್ಪಾಗಿ ಮಾರ್ಪಡಿಸು. ನಾನು ಇನ್ನು ಮೇಲೆ ಉಪ್ಪಾಗಿದ್ದೇನೆ, ನನಗೆ ಸಹಾಯ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ಆಮೇನ್. ಖಂಡಿತವಾಗಿ ನಿಮ್ಮೆಲ್ಲರನ್ನು ಉಪ್ಪಾಗಿಡ್ತಾರೆ ಪ್ರಿಯರೇ. ಭಯ ಪಡಬೇಡಿ, ನಿರಾಸರಾಗಬೇಡಿ. ಒಂದು ವೇಳೆ ಎಲ್ಲೋ ಒಂದು ಕಡೆ ಈ 6 ಪಾಯಿಂಟಲ್ಲಿ ನಾನು ನೀನು ತಪ್ಪಿರ್ತೀವಿ ಅಲ್ವಾ? ಭಯ ಪಡಬೇಡಿ, ಪಶ್ಚಾತ್ತಾಪ ಪಡಿ. ದೇವರೇ ಪ್ಲೀಸ್, ದೇವರೇ ನನ್ನ ದೇವರೇ ನಿನ್ನ ರಕ್ತವನ್ನು ನೆನೆಸ್ಕೊಂಡು ನಾನು ಎಲ್ಲೆಲ್ಲಿದ್ದೀನೋ ಅಲ್ಲೆಲ್ಲ ನನ್ನ ಉಪ್ಪಾಗಿ ನೆನೆಸಪ್ಪ ದೇವರೇ. ಯಾವ ಕಾರ್ಯದಲ್ಲೂ ನನ್ನ ಬೀದಿಯಲ್ಲಿ ನನ್ನ ಫ್ಯಾಮಿಲಿಯಲ್ಲಿ ನನ್ನ ಕರಿಬೇಕು ದೇವರೇ, ಅಷ್ಟು ವ್ಯಾಲ್ಯೂ ಆಗಿ ನನ್ನ ಇಡು ದೇವರೇ ಎಂಬುದಾಗಿ ನೀವು ಕೇಳಿ, ಖಂಡಿತವಾಗಿ ದೇವರು ನಿಮ್ಮನ್ನು ಇಡ್ತಾರೆ.
ನಾನು ನಂಬ್ತೀನಿ ಪ್ರಿಯರೇ, ಈ ಒಂದು ಪ್ರಸಂಗದ ಮೂಲಕ ದೇವರು ನಿಮ್ಮೊಂದಿಗೆ ಮಾತನಾಡಿದ್ದಾರೆ. ಮತ್ತೊಮ್ಮೆ ದೇವರು ನಿಮ್ಮನ್ನು ಉಪ್ಪಾಗಿ ಬೆಳೆಸಲಿ, ಮಾರ್ಪಡಿಸಲಿ, ಆ ಉಪ್ಪಾಗಿ ನಿಮ್ಮನ್ನು ಎಲ್ಲ ಜಾಗಗಳಲ್ಲಿ ದೇವರು ಇಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನೀವಿಲ್ಲದೆ ಆ ಜಾಗದಲ್ಲಿ ಅಭಿವೃದ್ಧಿ ಇರಬಾರ್ದು, ನಿಮ್ಮಿಂದಲೇ ಆ ಜಾಗದಲ್ಲಿ ಅಭಿವೃದ್ಧಿ ಉಂಟಾಗಬೇಕು. ಆ ರೀತಿ ಕರ್ತನು ನಿಮ್ಮನ್ನು ಉಪಯೋಗಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದರೆ, ಹೌದಪ್ಪ, ಎಲ್ಲ ದೇವ ಮಕ್ಕಳಿಗೆ ನೀನು ಹೇಳಿದ್ಯಪ್ಪ, ನೀವು ಭೂಮಿಗೆ ಉಪ್ಪಾಗಿದ್ದೀರಿ ಎಂಬುದಾಗಿ. ಅಪ್ಪ ತಂದೆ ಆದವರೇ, ಯಾರಾದರೂ ಇವತ್ತು ನಾನು ಉಪ್ಪಾಗಿಲ್ವೇ, ನಾನು ಟೇಸ್ಟ್ ಕೊಡ್ತಾ ಇಲ್ವೇ ಎಂಬುದಾಗಿ ಪಶ್ಚಾತ್ತಾಪಪಟ್ಟು ನಿನ್ನ ಬಳಿಗೆ ಬರುವುದಾದರೆ, ನನ್ನ ಬಳಿಗೆ ಬರುವಂಥ ಯಾರನ್ನೂ ನಾನು ತಳ್ಳಿಬಿಡೋದಿಲ್ಲ ಎಂಬುದಾಗಿ ಹೇಳಿದ್ಯಲ್ಲಪ್ಪ. ಅದೇ ರೀತಿ ನಿನ್ನ ಮಕ್ಕಳನ್ನು ನೀನು ನಡೆಸು, ಎಲ್ಲ ವಿಷಯಗಳು ನಿನ್ನ ಮಕ್ಕಳಿಗೆ ಆಶೀರ್ವಾದ ಕೊಡು, ಉಪ್ಪಾಗಿ ಎಲ್ಲರನ್ನು ಮಾರ್ಪಡಿಸು. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.